ಈ ದೇಶ ಮುಂದೆ ಗಟ್ಟಿಯಾಗಿ ಬೆಳಿಬೇಕಾಗಿದ್ರೆ, ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿದ್ರೆ, ಹೊಸ ವಿಚಾರದಲ್ಲಿ ರಾಜ್ಯ ರಾಷ್ಟ್ರ ಕಟ್ಟಬೇಕಾಗಿದ್ರೆ ನಿಮ್ಮ ಮೇಲೆ ಜವಾಬ್ದಾರಿ ಇದೆ ಅಂತ ನಿಮ್ಮಲ್ಲಿ ಕೈ ಮುಗಿದು ಕನಿ ಮನವಿ ಮಾಡ್ಕೊಳ್ತೀನಿ. ಸಂದರ್ಭ ಕೇಳಿ ಹೇಳ್ತೀನಿ. ಅದಕ್ಕೆ ಏನ್ ಮಾಡ್ಬೇಕು? ಮೊದಲು ಸೋಷಿಯಲ್ ಮೀಡಿಯಾದಿಂದ ಹೊರಗಿರ್ರಿ. ನಿಮ್ಮ ಸ್ಕ್ರೀನ್ ಟೈಮ್ 6 ತಾಸಿದೆ ಆವರೇಜ್. ವಾಟ್ಸ್ಆಪ್ ನಲ್ಲಿ ಬರೋದು, ಫೇಸ್ಬುಕ್ ನಲ್ಲಿ ಬರೋದು ಅಥವಾ ಟಿವಿನಲ್ಲಿ ಯಾರೇ ತೋರಿಸ್ತಕ್ಕಂಥದ್ದು ಎಲ್ಲ ಸರಿ ಅಂತ ಒಪ್ಕೊಳಕ್ ಹೋಗ್ಬೇಡಿ. ಯಾವ ಕಾಂಗ್ರೆಸ್ ಪಾರ್ಟಿನೂ ಮುಂದೆ ರೊಕ್ಕ ಕೊಡಂಗಿಲ್ಲ. ಈ ರೊಕ್ಕ ಯಾರ್ದು? ಯಾರ್ದು ಈ ರೊಕ್ಕ? ಈ ರೊಕ್ಕ ನಿಮ್ದೇ, ಈ ದೇಶ ನಿಮ್ದು. ಯಾವ್ದು ಪೊಲಿಟಿಕಲ್ ಪಾರ್ಟಿ ದುಡ್ಡು ಕೊಡಂಗಿಲ್ಲ. ಈ ದೇಶ ಮುಂದೆ ಗಟ್ಟಿಯಾಗಿ ಬೆಳಿಬೇಕಾಗಿದ್ರೆ, ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿದ್ರೆ, ಹೊಸ ವಿಚಾರದಲ್ಲಿ ರಾಜ್ಯ ರಾಷ್ಟ್ರ ಕಟ್ಟಬೇಕಾಗಿದ್ರೆ ನಿಮ್ಮ ಮೇಲೆ ಜವಾಬ್ದಾರಿ ಇದೆ ಅಂತ ನಿಮ್ಮಲ್ಲಿ ಕೈ ಮುಗಿದು ಕನಿ ಮನವಿ ಮಾಡ್ಕೊಳ್ತೀನಿ. ಸಂದರ್ಭ ಕೇಳಿ ಹೇಳ್ತೀನಿ. ಅದಕ್ಕೇನ್ ಮಾಡ್ಬೇಕು? ಅದಕ್ಕೇನ್ ಮಾಡ್ಬೇಕು? ಮೊದಲು ಸೋಷಿಯಲ್ ಮೀಡಿಯಾದಿಂದ ಹೊರಗಿರ್ರಿ. ನಿಮ್ಮ ಸ್ಕ್ರೀನ್ ಟೈಮ್ 6 ತಾಸಿದೆ ಆವರೇಜ್. ಒಪ್ಕೊಳ್ತಿರಲ್ಲ ಗೊತ್ತಿಲ್ಲ. ವಾಟ್ಸ್ಆಪ್ ನಲ್ಲಿ ಬರೋದು, ಫೇಸ್ಬುಕ್ ನಲ್ಲಿ ಬರೋದು ಅಥವಾ ಟಿವಿನಲ್ಲಿ ಯಾರೇ ತೋರಿಸ್ತಕ್ಕಂಥದ್ದು ಎಲ್ಲ ಸರಿ ಅಂತ ಒಪ್ಕೊಳಕ್ ಹೋಗ್ಬೇಡಿ. ನಿಮಗೆ ವಿಚಾರ ಮಾಡ್ಲಿಕ್ಕೆ, ಪ್ರಶ್ನೆ ಮಾಡ್ಲಿಕ್ಕೆ ನಿಮಗೆ ಇವತ್ತು ಕೈಯಲ್ಲಿ ಇಂಟರ್ನೆಟ್ ಇದೆ. ಎಲ್ಲದಕ್ಕೂ ಗ್ರಾಟಿಫಿಕೇಶನ್ ಆಗ್ಬೇಕಾಗಿದ್ರೆ, ಜಸ್ಟಿಫಿಕೇಶನ್ ಸಿಗ್ಬೇಕಾಗಿದ್ರೆ ಮೊದಲು ಪ್ರಶ್ನೆಯನ್ನು ಕೇಳ ಸ್ಟಾರ್ಟ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಧರ್ಮ ಅಂತಕ್ಕಂಥದ್ದು ಲಕ್ಷಾಂತರ ವರ್ಷಗಳಿಂದ ಬಂದಿರತಕ್ಕಂಥದ್ದು. ಈ ಧರ್ಮವನ್ನು ಕಾಪಾಡ್ಲಿಕ್ಕೆ ಯಾರು ಏನು ಕಾಂಟ್ರಾಕ್ಟ್ ತಗೊಳೋದು ಬೇಡ. ನಮ್ಮ ಧರ್ಮ, ನಮ್ಮ ಸಮಾಜನ, ನಮ್ಮ ಅಕ್ಕ ತಂಗಿಯರನ್ನ, ನಮ್ಮನ್ನ ಕಾಪಾಡ್ತಕ್ಕಂಥ ಶಕ್ತಿ ಪ್ರತಿಯೊಬ್ಬರಲ್ಲಿದೆ. ಸರಿದೆಯೋ ತಪ್ಪಿದೆಯೋ? ಧರ್ಮ ಬಗ್ಗೆ ಪ್ರಚಾರ ಮಾಡ್ತಕ್ಕಂಥವ್ರು, ಜಾತಿ ಬಗ್ಗೆ ಪ್ರಚಾರ ಮಾಡ್ತಕ್ಕಂಥವ್ರ ಜೊತೆಗೆ ನೀವು ಇನ್ಫ್ಲುಯೆನ್ಸ್ ಆಗಕ್ ಹೋಗ್ಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, propaganda is much more dangerous than the performance. ನೀವು ಪರ್ಫಾರ್ಮೆನ್ಸ್ ಯಾವ ರೀತಿ ಮೆಜರ್ ಮಾಡ್ತೀರಿ? Just to ask you one question, Nobel Prize winner ಯಾರು? ಗೊತ್ತಿಲ್ಲ. ಪರಮವೀರ್ ಚಕ್ರ ವಿನ್ನರ್ ಯಾರು? ಗೊತ್ತಿಲ್ಲ. ಫಿಸಿಕ್ಸ್ ನಲ್ಲಿ ನೋಬೆಲ್ ಪ್ರೈಸ್ ವಿನ್ನರ್ ಯಾರು? ಕೆಮಿಸ್ಟ್ರಿ ನಲ್ಲಿ ನೋಬೆಲ್ ಪ್ರೈಸ್ ವಿನ್ನರ್ ಯಾರು? ಯಾಕೆ ಗೊತ್ತಿಲ್ಲ ಅಂತಂದ್ರೆ ಅದು ನಿಮ್ ತಪ್ಪಿಲ್ಲ, ಈ ವ್ಯವಸ್ಥೆಯಲ್ಲಿ ನಾವು ಆ ರೀತಿ ಇದ್ದೀವಿ. ನೀವು ಒಂದು ಸಾರಿ ಫೇಸ್ಬುಕ್ ನಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ನಲ್ಲಿ ನೀವು ಯಾವುದೋ ಬೇರೆ ರೀತಿಯಾದಂತ ಒಂದು ಸಲ ನೀವು ಯಾವುದೋ ವಿಡಿಯೋ ನೋಡಿದ್ರೆ ಆ ವಿಡಿಯೋ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ನಿಮ್ಮ ಮನಸ್ಸು, ನಿಮ್ಮ ತಲೆನ ಕೆಡಿಸಿ ಹಾದಿ ತಪ್ಪಿಸ್ತದೆ. ಅಂದ್ರೆ ಬೇಸಿಕ್ ಇನ್ಫಾರ್ಮೇಶನ್ ಏನ್ ಬೇಕು ನಿಮಗೆ ಅದು ಇವತ್ತು ಸಿಗ್ಲಾರಂಗ್ ಮಾಡಿರ್ತಕ್ಕಂಥದ್ದು ಈ ವ್ಯವಸ್ಥೆ ಇದೆ. ಅದಕ್ಕಾಗಿ my dear friends, I have lived 50 years. I don't drink, I don't smoke, I don't chew tobacco. I lost my father at age of 14. I am, hear me out man, ನಾನು ಲಕ್ಕಿ ರಾಸ್ಕಲ್. ನನಗೇನು ಬಹಳ ಎರಡು ದೊಡ್ಡ ಏನು ಕೊಂಬಿಲ್ಲ. I don't have great merit. I was more lucky. But ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ honestly I always work hard. ಇಂತರ ಮಾರ್ಗದರ್ಶನದಲ್ಲಿ ನಾನು ಬೆಳೆದಿದ್ದೇನೆ. ಅವರ ಆಶೀರ್ವಾದದಿಂದ ಇಲ್ಲಿ ಮಟ್ಟಿಗೆ ಬೆಳೆದಿದ್ದೇನೆ ಅಂತ.